Hello beautiful people, welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ನೀವು ಯಾವ ರೀತಿ ಇದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ನಾನು ಹೆಸರು ಕಾಳನ್ನ ಮೊಳಕೆ ಕಾಳು ಸಾರನ್ನ ಉಪ್ಪುನೀರು ಸಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಅದೇ ರೀತಿ ಇದು ತುಂಬ ಹೆಲ್ದಿನೂ. ಇದು ಅನ್ನದ ಜೊತೆ ಆಗಲಿ ಮುದ್ದೆ ಜೊತೆ ಆಗಲಿ ತುಂಬ ಟೇಸ್ಟಿಯಾಗಿರುತ್ತೆ. ಈ ಹೆಸರು ಕಾಳಾದರೆ ಚಪಾತಿ ಜೊತೆ ತಿಂದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಒಂದು ಓವರ್ ನೈಟ್ ನೆನೆಸ್ಬಿಟ್ಟು ಒಂದು 2 ದಿನ ಇಟ್ಕೊಂಡ್ರೆ ನಮಗೆ ಮೊಳಕೆ ಅನ್ನೋದು ಬಂದುಬಿಡುತ್ತೆ. ನೋಡಿದ್ರೆ ನಾನು ಇದು ಒಂದು ನೈಟ್ ಇಟ್ಟಿದ್ದೀನಿ, ಮೊಳಕೆ ಅನ್ನೋದು ಈ ರೀತಿ ಬಂದಿದೆ. ನಿಮ್ಗೆ ಮೊಳಕೆ ಅನ್ನೋದು ತುಂಬ ಜಾಸ್ತಿ ಬರಬೇಕು ಅಂದರೆ ಇನ್ನು 1 ಡೇ ಇಟ್ಕೊಂಡ್ರೆ ಎಕ್ಸ್ಟ್ರಾ ಚೆನ್ನಾಗಿ ಮೊಳಕೆ ಬರುತ್ತೆ. ಇದನ್ನು ವಾಶ್ ಮಾಡಿಬಿಟ್ಟು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಅದಕ್ಕೆ ಬೇಕಾಗಿರೋ ನೀರನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಬೇಕು. ಬೇಕಾದರೆ ಕುಕ್ಕರಲ್ಲಾದರೂ ಒಂದು ವಿಸಿಲ್ ಹಾಕೋಷ್ಟೊತ್ತು ಬೇಯಿಸ್ಕೊಬೋದು, ಬಟ್ ಆದರೆ ನಮ್ಗೆ ಆ ಟೇಸ್ಟ್ ಬರಲ್ಲ. ಅದಕ್ಕೆ ನಾನು ಕುಕ್ಕರಲ್ಲಿ ಯೂಸ್ ಮಾಡಲ್ಲ. ಈ ಥರ ಪಾತ್ರೆ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಬೇಕು. ಇದು ಚೆನ್ನಾಗಿ ಬೆಂದ ನಂತರ ನೋಡಿ, ಈ ಥರ ಬೆಂದ ನಂತರ ನಾವು ಸ್ಟವ್ ಆಫ್ ಮಾಡಿದ್ರೆ ಸರೋಗುತ್ತೆ. ಇದು 15 ಮಿನಿಟ್ಸಲ್ಲೇ ಚೆನ್ನಾಗಿ ನಮ್ಮ ಕುಕ್ ಅನ್ನೋದು ಆಗುತ್ತೆ. ಜಾಸ್ತಿ ಹೊತ್ತೇನು ಬೇಕಾಗಿಲ್ಲ ಈ ಮೊಳಕೆ ಸಾರಿಗೆ. ನೋಡಿದ್ರ ಇವಾಗ ಚೆನ್ನಾಗಿ ಇದು ಬೆಂದಿದೆ. ನಾನು ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಇವಾಗ ಇದನ್ನು ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟು ನಾವು ಇದಕ್ಕೆ ಸಾಂಬಾರಿಗೆ ಬೇಕಾಗಿರೋದು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಮೊಳಕೆ ನಾವು ಬೇಯಿಸಿರೋದನ್ನು ಇದು ಈ ಥರ ಫಿಲ್ಟರ್ ಹಾಕ್ಬಿಟ್ಟು ನಾವು ನೀರು ಸಪ್ರೇಟು ಮತ್ತು ಈ ಕಾಳು ಸಪ್ರೇಟು ಮಾಡ್ಕೊಬೇಕು. ಈ ಕಾಳಿಗೆ ಮತ್ತೆ ಒಗ್ಗರಣೆ ಹಾಕಿ ಚಪಾತಿ ರೈಸ್ ಜೊತೆ ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರೆ ಇಲ್ಲಿ ವಾಟರ್ ಅನ್ನೋದು ನಾವು ಈ ಥರ ಸಪ್ರೇಟ್ ಮಾಡಿ ಇಟ್ಕೊಬೇಕು ರಸಕ್ಕೆ. ಈ ರಸ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಬೇಕಾಗಿರೋ ಸಾರಿಗೆ ಬೇಕಾಗಿರೋ ಮಸಾಲೆ ರುಬ್ಕೊಳ್ಳೋಣ. ಇಲ್ಲಿ 2 table spoon fresh coconut, 1 table spoon ಜೀರಿಗೆ, ನಂತರ ಕಾಳು ಮೆಣಸು ಒಂದು 5-6 ತಗೊಂಡಿದ್ದೀನಿ, ಅಚ್ಚ ಖಾರದ ಪುಡಿ 1 ಟೇಬಲ್ ಸ್ಪೂನ್, ಜೀರಿಗೆ ಮೆಣಸಿನ ಪುಡಿ 1 ಟೇಬಲ್ ಸ್ಪೂನ್, ಅರಿಶಿಣ ಕಾಳು ಚಮಚದಷ್ಟು, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಹುಣಸೆಕಾಯಿ, ನಂತರ ಕೊತ್ತಂಬರಿ ಸೊಪ್ಪು, ನಾವು ಬೇಯಿಸ್ಕೊಂಡಿರೋ ಕಾಳು 1-2 ಟೇಬಲ್ ಸ್ಪೂನ್. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸಿಗೆ ಹಾಕಿ ನಾವು ಈ ಥರ ರುಬ್ಕೊಬೇಕು. ಇವಾಗ ಯಾವ ರೀತಿ ಸಾಂಬಾರು ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. 1-2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಬಿಟ್ಟು ಪಾತ್ರೆ ಹೀಟ್ ಮಾಡ್ಕೊಂಡ ನಂತರ ಸಾಸಿವೆ, ನಂತರ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊಬೇಕು. ಅಂದರೆ ಜಸ್ಟ್ ಲೈಕ್ ನಾವು ಯಾವ ರೀತಿ ಒಗ್ಗರಣೆಗೆ ಹಾಕ್ತೀವೋ ಅದೇ ರೀತಿ ಒಂದು ಒಣಮೆಣ್ಸಿನ್ಕಾಯಿ, 2 ಹಸಿಮೆಣ್ಸಿನ್ಕಾಯಿ, ನಂತರ ಸ್ವಲ್ಪ ಆನಿಯನ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮಗೆ ಸಾರು ಅನ್ನೋದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದಾದ ನಂತರ ನಾವು ಇದಕ್ಕೆ ರುಬ್ಕೊಂಡಿರೋ ಮಸಾಲೆ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ. ಆವಾಗಲೇ ನಮಗೆ ಸಾರು ಅನ್ನೋದು ಹಸಿ ವಾಸನೆ ಇಲ್ದಿರೋ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಇದಾದ ನಂತರ ನಾವು ಕುದಿಸಿಟ್ಟಿದ್ವಲ್ಲ ಕಾಳು, ಆ ಕಾಳಿಂದ ಬಂದಿರೋ ನೀರನ್ನು ಈ ಸಾಂಬಾರಿಗೆ ನಾವು ಸೇರಿಸ್ಬೇಕು, ಈ ಮಸಾಲೆಗೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು 20 ಮಿನಿಟ್ಸ್ ಕುದಿಯೋಕ್ಕೆ ಬಿಟ್ಟರೆ ಸಾಕಾಗುತ್ತೆ ಲೋ ಫ್ಲೇಮಲ್ಲಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಸೇರಿಸ್ಬಿಟ್ಟು ಈ ಥರ ಚೆನ್ನಾಗಿ ಕುದಿಸ್ಕೊಬೇಕು. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು 15 to 20 minutes ಕುದಿಸ್ಕೊಂಡ್ರೆ ನಮಗೆ ರಸ ಅನ್ನೋದು ರೆಡಿ ಆಗುತ್ತೆ. ನಂತರ ಆ ಕಾಳಿಗೆ ಒಗ್ಗರಣೆ ಹಾಕಲು ಒಂದು 2 ಟೇಬಲ್ ಸ್ಪೂನ್ ಆಯಿಲ್ ಸೇರಿಸ್ಬಿಟ್ಟು ಪ್ಯಾನ್ಗೆ ಅದಕ್ಕೆ ಸಾಸಿವೆ, ನಂತರ ಕರಿಬೇವಿನ ಸೊಪ್ಪು ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದಾದ ನಂತರ ಇದಕ್ಕೆ ಈರುಳ್ಳಿ, ನಂತರ ಹಸಿ ಮೆಣಸಿನ್ಕಾಯಿ ಇದಕ್ಕೆ ಸೇರಿಸ್ಬೇಕು. ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆನಿಯನ್ ಅನ್ನೋದು ನಮಗಿಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಗೋಲ್ಡನ್ ಕಲರ್ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಬೇಕು. ನೋಡಿದ್ರೆ ಇವಾಗ ಇದು ಫ್ರೈ ಆದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಕೊಬೇಕು. ಕೊತ್ತಂಬರಿ ಸೊಪ್ಪು ಸೇರಿಸಿದ ನಂತರ ಒಂದು 10 ಸೆಕೆಂಡ್ಸ್ಗೆ ನಾವು ಈ ಕಾಳನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಕಾಳು ಸೇರಿಸಿದ ನಂತರ ಒಂದು 2 ಟೇಬಲ್ ಸ್ಪೂನ್ ಹಸಿ ಕೊಬ್ಬರಿಯನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಇಲ್ಲಿ ನಮಗೆ ಈ ಕಾಳಿನ ಪಲ್ಯ ಆದರೆ ಇಲ್ಲಿ ರೆಡಿ ಆಯಿತು. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಈ ಮೊಳಕೆ ಕಾಳು ಅನ್ನೋದು ತುಂಬ ಆರೋಗ್ಯ, ದೊಡ್ಡವರಿಗಾಗಲಿ ಇಲ್ಲಾಂದರೆ ಮಕ್ಕಳಿಗಾಗಲಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಚಪಾತಿ ಜೊತೆ ಮಕ್ಕಳಿಗೆ ಕೊಟ್ರೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಿಮಗೆ ಯಾವ ರೀತಿ ಬರುತ್ತು ಅನ್ನೋದು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. I hope you like this video. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ and do subscribe to my channel for more videos. ನೀವು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡೋದಾದರೆ please do subscribe and also hit on the bell icon. As soon as I upload the videos, you will get the notification. Thank you for watching. See you in the next video. Bye bye. Take care.